ಎಲ್ರಿಗೂ ನಮಸ್ಕಾರ ಆಲ್ರೆಡಿ ಸ್ವಲ್ಪ ಲೇಟ್ ಆಗ್ತಾಯಿದೆ ನಾನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ ಖಂಡಿತವಾಗ್ಲು ಮೊದಲನೇದಾಗಿ ವೇದಿಕೆಯಲ್ಲಿ ಬಂದು ನನ್ನ ನಮ್ಮ ಒಂದು ಟ್ರೈಲರ್ ಲಾಂಚ್ ಮಾಡಿದಂಥ ನನ್ನ ಸ್ನೇಹಿತರೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನವೀನ್ ಅವಲ್ಲೇ ಹೇಳಿದ್ರು ರಾಂಬೋ ಅಂತ ನಾವು ಒಂದು ಸಿನಿಮಾ ಫಸ್ಟ್ ಟೈಮು ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಿದ್ದೆ ಆ್ಯಂಡ್ ಶರಣ್ ಅವರು ಹೀರೋ ಆಗಿ ಮಾಡಿದಂಥ ಸಿನ್ಮಾ ಅದು ಸೊ ಅವಾಗ ಒಂದು ಸ್ನೇಹಿತ ನಮ್ಮ ಶಂಕರ್ ಅಂತ ಒಬ್ರು ಸ್ನೇಹಿತರು ಅವರು ಪರಿಚಯ ಮಾಡ್ತಾರೆ ನವೀನ ಒಳ್ಳೆ ಕಲಾವಿದರು ಅವ್ರು ಬ್ಯಾಕ್ ಡ್ರಾಪ್ ಇದ್ದಾರೆ ಸೊ ಅಷ್ಟು ಅಲ್ಲೇ ಅರ್ಧ ಶೂಟಿಂಗ್ ಆಗೋಗಿತ್ತು ಸಿನಿಮಾದು ಮೇಜರ್ ಪಾತ್ರಗಳೆಲ್ಲ ಆಗೋಗಿತ್ತು ಅವ್ರು ಮೈಸೂರು ಶೂಟಿಂಗ್ ಟೈಮಲ್ಲಿ ಸಿಗ್ತಾರೆ ಸರ್ ಯಾರೋ ಒಂದು ಏನೋ ಒಂದು ಅವಕಾಶ ಕೊಡಬೇಕು ಬ್ರದರ್ ಯಾವುದು ಅಂಥದ್ದಿಲ್ಲ ಇಲ್ಲ ಸರ್ ನಾನು ಏನು ಕೊಟ್ಟರು ಮಾಡ್ತೀನಿ ಅಂತ ಈ ಒಂದು ಸಾಧು ಸರ್ ಜೊತೆಗೆ ಒಂದಿದೆ ಹೌದಾ ಸರಿ ಸರ್ ನಾನು ಮಾಡ್ತೀನಿ ಸರ್ ಅದು ಪಾತ್ರ ಚಿಕ್ಕದ ದೊಡ್ಡದ ಅಂತ ನಮಗೆ ಯೋಚನೆ ಮಾಡಲಿಲ್ಲ ಅವತ್ತು ನಾನು ಪಾತ್ರ ಮುಖ್ಯ ನನಗೆ ಅಂತ ಎಂಟ್ರಾದವರು ಇವತ್ತು ಇಡೀ ಕರ್ನಾಟಕ ಮನೆ ಮಾತಾಗಿದೆ ಇವತ್ತು ನಮ್ಮದೇ ಅಲ್ಲಿ ಇವತ್ತು ಅವ್ರ ಗೆಸ್ಟ್ ಆಗಿ ಬಂದಿರೋದು ಅವ್ರಿಗೆ ಎಲ್ಲಿಂದ ಎಲ್ಲಿವರು ಅನ್ನೋದಕ್ಕೆ ಅವರಿಗೆ ಕಲೆ ಮೇಲಿರುವಂಥ ಒಂದು ಪ್ರೀತಿ ಅದೇ ಕಾಪಾಡೋದು ಅಂತ ನಾನು ಯಾವಾಗಲೂ ಹೇಳ್ತೀನಿ ಆ್ಯಂಡ್ ಡಾಲಿಯ ಡಾಲಿ ಅಷ್ಟೇ ಭಾಳ ಆತ್ಮೀಯರು ಅದೇ ಹೇಳೋದಿಲ್ಲ ಯಾವಾಗಲೂ ಸಿನಿಮಾನೇ ಮಾತಾಡ್ತೀನಿ ಅಂದರೆ ಅವ್ರ ಆಪೋಸಿಟ್ ವ್ಯಕ್ತಿನೂ ಹಾಗೆ ಇರ್ತಾರೆ ನಮಗೆ ಇವತ್ತು ನಾವು ಎಲ್ಲೇ ಸಿಗಿದಾಗೂ ಒಂದು ಸಿನಿಮಾ ಬಗ್ಗೆ ಅಷ್ಟು ಪ್ಯಾಷನೆಟ್ ಆಗಿ ಮಾತಾಡ್ತಾರೆ ಇವತ್ತು ನಾನು ಪ್ರೊಡಕ್ಷನ್ ಮಾಡಿ ಒಂದು ಯಾವುದೋ ಒಂದು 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 ಮಣ್ಣಿನ ಕಥೆನ ಆಯ್ಕೆ ಮಾಡಿಕೊಂಡು ಒಂದು ಆ ಥರದೊಂದು ಪ್ರತಿ ಒಂದು ಪುನೀತ್ರದ್ದೊಂದು ನಾನು ಮಾಡಿದ್ದೀನಿ ಅಂತಂದರೆ ಅದು ಭವಿಷ್ಯ ನನಗಿಂತ ಮುಂಚೆ ಮಾಡಿದ್ದು ಡಾಲಿ ಟಗುರು ಪಲ್ಯ ಅಂತ ಒಂದು ಸಿನಿಮಾ ಆ ನೇಟಿವಿಟಿ ಬ್ಯಾಕ್ ಅಲ್ಲಿ ಒಂದು ಕಥೆಯನ್ನು ಹಿಡ್ಕೊಂಡು ಆ ಥರ ಪ್ರೊಡಕ್ಷನ್ ಮಾಡಿ ಆದರೆ ಕಾಂಟೆಂಟ್ನ ನಂಬುವಂಥ ವ್ಯಕ್ತಿಗಳು ಸೊ ಅದೆಲ್ಲನೂ ಒಂದು ಕಡೆ ಇನ್ಸ್ಪಿರೇಷನ್ ನಲ್ಲಿ ನನಗೆ ಆ ಥರದ್ದೆಲ್ಲ ಒಂದು ಸಿನಿಮಾ ಧೈರ್ಯ ಅಂದರೆ ಯಾವಾಗ ಟಗುರು ಪಲ್ಯ ಅಷ್ಟೊಂದು ಹಿಟ್ಟಾಯಿತು ನಮಗೆಲ್ಲ ಧೈರ್ಯ ಅವಕ್ಕೆ ನಮ್ಮಲ್ಲೂ ಮಣ್ಣಿನ ಕತೆಗಳನ್ನ ನೋಡ್ತಾರೆ ನಮ್ಮಲ್ಲೂ ಅದನ್ನೆಲ್ಲ ಇಷ್ಟಪಡ್ತಾರೆ ಅನ್ನೋದೊಂದು ಒಂದು ನಮಗೊಂದು ನಂಬಿಕೆ ಬಂತು ಆ ಸಾಲಲ್ಲೇ ಏಳು ಮಲೆ ಬರ್ತಾ ಇದೆ ಆ್ಯಂಡ್ ಇನ್ನು ನನಗೆ ಪ್ರೊಡಕ್ಷನ್ ಮಾಡ್ತೀನಿ ಹೌದು ಪ್ರೊಡಕ್ಷನ್ ಅಂದಾಗ ನನ್ನ ಜೊತೆಗೆ ಯಾವಲ್ಲೋ ಸಾಥಿ ನಿಂತಿ ಅಂತ ಮಟ್ಟ ನಾಗೇಂದ್ರ ಸರ್ ಅವರು ಯು ಎಸ್ ಎಲ್ ಇರ್ತಾರೆ ಹಾಗಾಗಿ ಅವ್ರು ಅವ್ರು ಜಾಸ್ತಿ ಇಲ್ಲಿ ಬರಲಿಲ್ಲ ಅಂತಂದ್ರೆ ಒಂದು ದೊಡ್ಡ ಮಾರಲ್ ಸಪೋರ್ಟ್ ಕೊಡ್ತಾರೆ ಮಾರಲ್ ಸಪೋರ್ಟು ಕೊಡ್ತಾರೆ ಫೈನಾನ್ಷಿಯಲ್ ಸಪೋರ್ಟು ಕೊಡ್ತಾರೆ ಆದರೆ ನಾನು ಒಬ್ಬ ನಿರ್ದೇಶಕನಾಗಿ ಒಂದು ತುಂಬ ದುಡಿಮೆ ಅಂತಲ್ಲ ಏನು ದುಡಿಮೆ ಬಂದಿದೆ ಅದೊಂದು ದುಡಿಮೆ ಇಟ್ಕೊಂಡು ಮಾಡ್ತೀನಿ ಆದರೆ ನನ್ನ ಪ್ರೊಡಕ್ಷನ್ ಮಾಡಬೇಕು ಅಂತ ಅನ್ನೋದಕ್ಕೆ ತುಂಬ ಮೇನ್ ಇಂಪಾರ್ಟೆಂಟ್ ವ್ಯಕ್ತಿ ಇವರು ಒಂದು ಗಾಯ ಇಲ್ಲಿ ಇಬ್ಬರಿದ್ದಾರೆ ಇದ್ದಾರೆ ಸೊ ಹಾಗಾಗಿ ನಾನು ಏನೇ ಏನೇ ಕೆಲಸ ಮಾಡ್ತೀನಿ ಅಂದ್ರೂ ಆಲ್ವೇಸ್ ಬೀನ್ ಮೈ ಸ್ಟ್ರೆಂತ್ ನನ್ನ ನನ್ನ ಸ್ಟ್ರೆಂತ್ ಅಂತ ಹೇಳ್ತಾರೆ ಆ್ಯಂಡ್ ಇವತ್ತು ನಾನು ಪ್ರೊಡ್ಯೂಸರ್ ಆಗಿರಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬರಲಿ ನಾನು ಆಕ್ಟರ್ ಆಗಿದ್ದಾಗ ಅಂದ್ಕೊಂಡಿದ್ದು ಸಕ್ಸಸ್ ಸಿಗಲಿಲ್ಲ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಾಗ ಫಸ್ಟ್ ನನ್ನ ನಂಬಿದ್ದು ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ಅದಕ್ಕೂ ನಂಬಿದ್ದು ಪ್ರತಿಯೊಂದಕ್ಕೂ ನಂಬಿದ್ದು ಶರಣ್ ಅವರು ಸೊ ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಸೊ ಎಲ್ಲರೂ ಹೇಳ್ತಾರೆ ತರುಣ್ ಏನೋ ಹಿಂಗೆ ಮಾಡ್ದೆ ತರುಣೇನೋ ತರುಣ್ ಹಿಂಗೆ ಓಕೆ ಮಾಡ್ದ ತರುಣ್ ಹಿಂಗೆ ಯಾರನ್ನ ಸೆಲೆಕ್ಟ್ ಮಾಡ್ದ ಅನ್ನೋದಕ್ಕಿಂತ ಮುಂಚೆ ಇವ್ರೆಲ್ಲರೂ ತರುಣ್ನ ಸೆಲೆಕ್ಟ್ ಮಾಡಿಬಿಟ್ಟಿದ್ರು ಸೊ ಇವ್ರು ಸೆಲೆಕ್ಟ್ ಮಾಡಿದಕ್ಕೆ ನಾನು ಇವತ್ತು ಈ ಸ್ಥಾನದಲ್ಲಿ ಬಂದು ನಿಂತಿದ್ದೀನಿ ಹೊರತಿಗೆ ನಾನಿನ್ನ ಅಚೀವ್ಮೆಂಟ್ ಬಂದಲ್ಲ ಅದು ನನ್ನ ಟೆಕ್ನಿಷಿಯನ್ಸು ನನ್ನ ಆ್ಯಕ್ಟ್ರೆಸ್ ಬಗ್ಗೆ ಎಲ್ಲ ನಾನು ಹಿಂದೆ ಎಲ್ಲ ಮಾತಾಡಿದ್ದೀನಿ ಇವ್ರ ಬಗ್ಗೆ ಒಂದಂತೂ ಹೇಳ್ತೀನಿ ತುಂಬ ಶ್ರಮಪಟ್ಟು ತುಂಬ ಹಾನೆಸ್ಟಿಯಿಂದ ಕೆಲಸ ನಡೆದಿದೆ ಅದು ನಾನು ಜಗಪತಿ ಬಾಬು ಸರ್ ಆಗಿರಲಿ ಕಿಶೋರ್ ಸರ್ ನಾಗ ಸರ್ ಎಲ್ಲ ಸಹ ಕೆಲವರು ತುಂಬ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಅವರ ಪಾತ್ರನ ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ ಆ್ಯಂಡ್ ಟೆಕ್ನಿಷಿಯನ್ಸ್ ಆಗಿರ್ಬೋದು ನನ್ನ ತಂಡ ಆಗಿರ್ಬೋದು ನರಸಿಂಹಣ್ಣ ಆಗಿರ್ಬೋದು ನಮ್ಮ ರಾಮು ಸೂರಜ್ ಪ್ರೊಡಕ್ಷನ್ ಎಲ್ಲ ಮಾಡ್ತಾರೆ ತುಂಬ ಟಫ್ ಇದ್ದಂಥ ಒಂದು ಸಿನಿಮಾ ಇದು ನೈಟ್ ಶೂಟಿಂಗು ಫಾರೆಸ್ಟು ನಿಮಗೆ ಅಂದ್ಕೊಂಡಷ್ಟು ಈಸಿ ಇಲ್ಲ ಇದೆಲ್ಲ ಶೂಟಿಂಗ್ ಮಾಡೋದು ಅಷ್ಟು ಎಕ್ಸಿಕ್ಯೂಟ್ ಮಾಡೋದಕ್ಕೆ ತುಂಬ ಹೋರಾಟಗಳನ್ನು ಮಾಡಿದ್ದಾರೆ ನಾನು ಬರೀ ಮಾರೋ ಸಪೋರ್ಟೇನೆ ಈ ಸಿನಿಮಾಗೆ ಮಾಡಿದ್ದೀನಿ ಅದರ್ವೈಸ್ ಇಟ್ ಇಸ್ ಟೋಟಲಿ ಪುನೀತ್ದ್ದು ಸಿನಿಮಾ ಇದು ಅವನ ಕನಸು ಅವನ ಮಗು ಇದು ಇವತ್ತು ಅವನೇನು ವೇದಿಕೆ ಮೇಲೆ ನಿಂತ್ಕೊಂಡು ಎಮೋಷನಲ್ ಆಗಿ ಮಾತಾಡ್ದ ಇದು ಅವ್ನು ಹಾನೆಸ್ಟಿ ಅಷ್ಟೇನೆ ಇಡೀ ಸಿನಿಮಾ ಆ ಥರನೇ ಅವ್ನವರು ಅವ್ರ ವೈಫ್ ಅವ್ರನ್ನ ಸ್ಟೇಜ್ ಮೇಲೆ ಕರೆಸ್ದಾಗ ನಾನು ಅನಿಸಿದ್ದು ಬಹುಶಃ ಇದು ಸಿಂಬಾಲಿಕಲ್ಲಿ ಏನು ಹೇಳುತ್ತೆ ಅಂತಂದರೆ ನೀವು ನಿಮ್ಮ ಪ್ರೀತಿ ಪಾತ್ರನ ಕರ್ಕೊಂಡು ಈ ಸಿನಿಮಾಗೆ ಬನ್ನಿ ಇದು ಖಂಡಿತವಾಗಲೂ ನೀವು ಆಚೆ ಹೋಗ್ಬೇಕಾದ್ರೆ ಹೆಮ್ಮೆಯಿಂದ ಹೋಗ್ತೀರ ನೀವು ಏಳು ಮಲೆ ಅನ್ನೋ ಸಿನಿಮಾ ಅದೇ ಹೇಳುತ್ತೆ ಲವ್ ಇಸ್ ಅಲ್ಟಿಮೇಟ್ ಲವ್ ಎ ಪ್ರೀತಿನ ಪರಮಶ್ರೇಷ್ಠ ಅಂತ ನಾವೇನು ಹೇಳ್ತೀವಿ ಅದನ್ನು ಹೇಳುವಂಥ ಒಂದು ಸಿನಿಮಾ ಬಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಹಲವಾರು ಅದ್ಭುತವಾದ ಲವ್ ಸ್ಟೋರಿಗಳು ಬಂದಿದೆ ಥ್ರಿಲ್ಲರ್ ಫಿಲ್ಮ್ಸ್ ಒಂದಷ್ಟು ಬಂದಿದೆ ಆದರೆ ಇದು ಬಹುಶಃ ಕನ್ನಡದಲ್ಲಿ ಫಸ್ಟ್ ಟೈಮು ಒಂದು ಲವ್ ಸ್ಟೋರಿನ ಥ್ರಿಲ್ಲರ್ ಮುಖಾಂತರ ಹೇಳ್ತಾ ಇದ್ದೀವಿ ಹೆಡ್ ಆಫ್ ದಿ ಸೀಟ್ ನೀವು ಅಲ್ಲೊಂದು ಪ್ರೀತಿ ನಿಮಗೆ ಅದು ಎಫೆಕ್ಟ್ ಆಗ್ತಿದ್ರು ಕೂಡ ಸೀಟಿನ ತುದಿರು ಕುತ್ಕೊಂಡು ಆ ಸಿನಿಮಾನ ನೋಡ್ತಾ ಇರ್ತೀವಿ ಎರಡು ಗಂಟೆ ಹತ್ತು ನಿಮಿಷ ಒಂದು ಸಿನಿಮಾ ಇದು ಒಂದು ಫಾಸ್ಟ್ ಇರುತ್ತೆ ಖಂಡಿತವಾಗ್ಲೂ ನಿಮಗೆ ಡಿಸಪಾಯಿಂಟ್ ಮಾಡಲ್ಲ ಥಿಯೇಟ್ರ್ ಆಶೆ ಬಂದಾಗ ಒಂದು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯೆನ್ಸ್ ಆಯಿತು ತುಂಬ ಒಳ್ಳೆ ಸಿನಿಮಾ ನೋಡೋಕೊಂಡು ಆಶೆ ಬಂದ್ವಿ ಅನ್ನೋ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ನಾನು ತುಂಬ ನಂಬಿಕೆಯಿಂದ ಹೇಳ್ತಾಯಿದ್ದೀನಿ ನಾನು ಆ್ಯಂಡ್ ಈ ಸೆಪ್ಟೆಂಬರ್ ಐದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾಯಿದೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನನಗೆ ಸ್ಪೋರ್ಟ್ಸ್ ಇಷ್ಟ ಕ್ರಿಕೆಟ್ ಅಂದರೆ ಭಾಳ ಇಷ್ಟ ಎಲ್ಲ ಗೊತ್ತು ಸೊ ಆ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಓಪನರ್ಸ್ ಬಂದು ಆಟ ಆಡಿದ್ದಾರೆ ಅದು ಅವತಾರ ಪುರುಷ ಆಗಿರ್ಬೋದು ಮಹಾದೇವ ಆಗಿರ್ಬೋದು ಯುದ್ಧಕಾಂಡ ಆಗಿರ್ಬೋದು ಅವರೆಲ್ಲ ಓಪನರ್ಸ್ ಥರ ಬಂದು ಒಂದು ಓಪನಿಂಗ್ ಸ್ಟಾರ್ಟ್ ಕೊಟ್ಟೋದ್ರು ಮಿಡ್ಲ್ ಆರ್ಡರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಯಾಕೆ ಅಂತಂದರೆ ಮತ್ತೆ ಎಂಡ್ ಆಫ್ ದಿ ಇಯರ್ಗೆ ಪವರ್ ಹಿಟರ್ಸ್ ಅಂತ ಹೇಳ್ತೀವಿ ಬಂದು ಒಂದು ಇಡೀ ಚೇಂಜ್ ಮಾಡ್ತಾರೆ ಲಾಸ್ಟ್ ಇಪ್ಪತ್ತು ಓವರ್ ಇರ್ಬೇಕಾದ್ರೆ ಬಂದು ಮ್ಯಾಜಿಕ್ ಮಾಡಿಬಿಡ್ತಾರೆ ಪವರ್ ಹಿಟರ್ಸ್ ಅಂತ ಬರೀ ಸಿಕ್ಸ್ ಟು ಫೋರೇ ಹೊಡಿತಾರೆ ಆ ಥರ ನೆಕ್ಸ್ಟ್ ಇದೆ ನಮಗೆ ಕೆಡಿ ಇದೆ ಪ್ರೇಮ್ ಸರ್ ಅವ್ರದ್ದು ಕೆಡಿ ಇದೆ ಫಾರ್ಟಿ ಫೈವ್ ಅಂತ ಶಿವಣ್ಣ ಉಪ್ಪಿಸರ್ ರಾಜಬೀರ್ ಶೆಟ್ಟಿ ಅವ್ರ ಫಾರ್ಟಿ ಫೈವ್ ಇದೆ ಜಡೇಶ್ ಅವ್ರದ್ದು ಲ್ಯಾಂಡ್ ಲಾರ್ಡ್ ಇದೆ ಡೆವಿಲ್ ಅದು ಸೊ ಪವರ್ ಹಿಟರ್ಸ್ ಇದ್ದಾರೆ ನಮಗೆ ಲಾಸ್ಟ್ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ಗೆ ಕಾಂತಾರ ಟೂ ಇದೆ ಸೊ ಪವರ್ ಹೀಟರ್ಸ್ಗಳು ಅಲ್ಲಿದ್ದಾರೆ ಮಿಡ್ಲ್ ಆಡ್ರ್ ಚೆನ್ನಾಗಿ ಒಂದು ಒಂದು ಇಪ್ಪತ್ತೈದು ಓವರ್ ಚೆನ್ನಾಗಿ ಸ್ಕೋರ್ ಮಾಡಬೇಕು ಸೂ ಫ್ರಮ್ಸು ಒಂದು ಶುರು ಮಾಡಿದೆ ಏಳು ಮೇಲೆ ಖಂಡಿತವಾಗ್ಲೂ ಜವಾಬ್ದಾರಿಯುತವಾಗಿ ಆಟ ಆಡಿ ನಾವು ಅದನ್ನೇ ತಗೊಂಡೋಗಿ ಪವರ್ ಇಂಟ್ರೆಸ್ಟ್ಗೆ ಕೊಡ್ತೀವಿ ಖಂಡಿತವಾಗ್ಲೂ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಬೇರೆ ಭಾಷೆಯವ್ರಿಗೆ ಕನ್ನಡ ಸಿನಿಮಾ ಮತ್ತೆ ಕಣ್ಣಿಗೆ ಕಾಣಿಸೋ ಥರ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಯಾವುದು ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ಇವಾಗಲೂ ಹೇಳ್ತಾ ಇದ್ದೀನಿ ಕನ್ನಡ ಚಿತ್ರರಂಗ ಚಿನ್ನದ ಗಣಿ ಇದ್ದಂಗೆ ಅದನ್ನು ಸರಿಯಾದ ಎಕ್ವಿಪ್ಮೆಂಟ್ಸು ಸರಿಯಾಗಿ ಸಲಕರಣೆಗಳಿದ್ದು ನೀವು ಮಾಡಿದ್ರೆ ಒಳ್ಳೆ ತಂಡ ಇಟ್ಕೊಂಡು ಅದನ್ನು ಮಾಡಿದರೆ ನಿಮಗೆ ಚಿನ್ನ ಸಿಗುತ್ತೆ ನೀವು ಒಂದೇ ಒಂದು ಯಾವುದೋ ಒಂದು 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 ಎಕ್ವಿಪ್ಮೆಂಟ್ ಇಟ್ಕೊಂಡು ಅಲ್ಲೇ ಇದ್ದು ಚಿನ್ನ ಸಿಗ್ತಾಯಿಲ್ಲ ಚಿನ್ನ ಸಿಗ್ತಾಯಿಲ್ಲ ಅಂತ ನನ್ನ ಕನ್ನಡ ಚಿತ್ರರಂಗ ನಾನು ಬ್ಲೇಮ್ ಮಾಡಬೇಡಿ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಕಾಂಟೆಂಟ್ ಕೊಟ್ಟರೆ ಖಂಡಿತವಾಗಲು ಜನ ಕೈ ಹಿಡಿದಿದ್ದಾರೆ ಇನ್ನು ಮುಂದೆನು ಕೈ ಹಿಡಿತಾರೆ ಸೊ ಆ ಸಾಲಲ್ಲಿ ಏಳು ಮಲ್ಲಿ ಸೇರುತ್ತೆ ಈ ಸಿನಿಮಾ ನಿಮಗೆಲ್ಲ ತೋರಿಸ್ಬೇಕು ಅಂತ ಭಾಳ ಎಕ್ಸೈಟೆಡ್ ಆಗಿ ನಾನು ಇದ್ದೀನಿ ಒಬ್ಬ ಪ್ರೊಡ್ಯೂಸರ್ ಇದು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಇದೊಂದು ಎಕ್ಸ್ಪೀರಿಯನ್ಸ್ ನೀವು ಮಿಸ್ ಆಗಬಾರ್ದು ಅಂತ ಸೊ ಸೆಪ್ಟೆಂಬರ್ ಐದನೇ ತಾರೀಕು ಕರ್ನಾಟಕಾದ್ಯಂತ ಏಳು ಮಲೆ ಬರ್ತಾ ಇದೆ ಆ ಮಾದಪ್ಪನ ಆಶೀರ್ವಾದ ಜೊತೆಗೆ ನಿಮ್ಮೆಲ್ಲರ ಪ್ರೀತಿ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಸೋನಿಕೆ ಮೇಲೆ ಬರಬೇಕು ಏನು ನಮ್ಮ ತಪ್ಪೇನು ಇದನ್ನೆಲ್ಲ ನೋಡ್ಕೊಂಡು ಬಂದಿರ್ತಾರೆ ಸೊ ನಂಬಿಕೆ ಇಟ್ಟಿರ್ತಾರೆ ಖಂಡಿತವಾಗಲೂ ಅದು ಇರುತ್ತೆ ಆದರೆ ಯಾವಾಗ ನಮ್ಮ ಹೆಂಟಿಯಾಗಿ ಬರ್ತಾರೆ ಹೊಸ ಜೀವನ ಎಲ್ಲರನ್ನೂ ತೊರೆದು ನಮ್ಮ ಮನೆಗೆ ಬಂದಿರ್ತಾರೆ ಹೊಸ ಪರಿಸರಕ್ಕೆ ಅರ್ಥ ಮಾಡ್ಕೋಬೇಕು ಹೊಸ ವ್ಯಕ್ತಿನ ಅರ್ಥ ಮಾಡ್ಕೋಬೇಕು ನಮ್ಮ ಕೆಲಸಗಳು ತುಂಬಾ ರೆಗ್ಯುಲರ್ ನೈನ್ ಟು ಫೈವ್ ಜಾಬ್ ಥರ ಇರಲ್ಲ ನಮ್ಮ ಕೆಲಸಗಳು ಅದನ್ನು ಅರ್ಥ ಮಾಡ್ಕೋಬೇಕು ಸೊ ಮೆಂಟಲಿ ತುಂಬ ದೊಡ್ಡ ಸಪೋರ್ಟು ನಮ್ಮ ಶ್ರೀಮತಿ ಆಗುತ್ತೆ ಸೊ ಹಾಗಾಗಿ ಅವರು ನನಗೆ ಅಷ್ಟೇ ಅದ್ಭುತವಾದ ಸಪೋರ್ಟ್ ಕೊಡ್ತೀರಿ ಸಿನಿಮಾ ಮುಖಾಂತರ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಒಂದು ಸಗ ನೀವೆಲ್ಲ ಬಂದಿದ್ದಕ್ಕೆ ನನ್ನ ಕಡೆಯಿಂದ ಮೀಡಿಯಾದವ್ರಿಗೆ ಡೆಫ್ರಿ ಗೆಸ್ಟ್ ಎಲ್ಲ ಗೆಸ್ಟ್ಗಳು ಬಂದಿದ್ದಕ್ಕೆ ನಮ್ಮ ಡಿಸ್ಟ್ರಿಬ್ಯೂಟರ್ ಸರಿಂದ ಹಿಡಿದು ಎವ್ರಿ ಒನ್ ಥ್ಯಾಂಕ್ ಯು ಸೋ ಮಚ್ ಬಂದ್ ಥ್ಯಾಂಕ್ ಯು ಸೋ ಮಚ್ ಅಂಕಿತ ಥ್ಯಾಂಕ್ ಯು ಸೋ ಮಚ್ ಅದ್ಭುತ ಕಾರ್ಯಕ್ರಮ ಹೋಸ್ಟ್ ಯು ಸೋ ಮಚ್ ಯು